ಏನ್ ಏನಪ್ಪ, ಎಲ್ರಿಗೂ ನಮಸ್ಕಾರ. ಮತ್ತು ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದೇನೋ ಮುಗ್ದೋತು. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಮತ್ತು ಯಾರ್ಯಾರು ತಮ್ಮ ತಮ್ಮ ಕನಸುಗಳನ್ನ ನನಸು ಮಾಡ್ಕೋಬೇಕು ಅಂದ್ಕೊಂಡಿದ್ರೋ ಅವರಿಗೆಲ್ರಿಗೂ ಬೆಸ್ಟ್ ವಿಶಸ್ ಅಂತ ಹೇಳ್ತೀವಿ ನಮ್ಮ ಕಡೆಯಿಂದ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಬನ್ನಿ ಕತೆ ನೋಡೋಣ ಇವತ್ತೇನಾಗುತ್ತೆ ಅಂತ. ಅಲ್ಲ, ನಾನು ಮಾತಾಡೋದು ಯಾರಾದ್ರೂ ಕೇಳಿಸ್ಕೊಂಡ್ರ ಅಥವಾ ನಂದೇ ಭ್ರಮಿನ ಒಂದು ಗೊತ್ತಾಗ್ತಿಲ್ವಲ್ಲ. ಏನು ಮಾಡ್ಲಪ್ಪ, ಇದನ್ನ ಹೆಂಗೆ ಕಂಡಿಡೀಲಿ ನಾನು? ಈ ಲಕ್ಷ್ಮಿ ಬೇರೆ ಎಲ್ಲೋದ್ಲು? ಲಕ್ಷ್ಮಿ, ಏ ಲಕ್ಷ್ಮಿ, ಕೂಗುದ್ರಾತೆ? ಯಾಕೋ ಮಕ್ಕ ಹಿಂಗೆ ತಿಂಗ್ ಹಿಂಗೆ ತಿಂದಿರೋ ಮಂಗನ ಥರ ಆಗಿತ್ತೆ. ಏನೋ ಆಗಿರ್ಬೇಕು, ಮಾಡಬಾರ್ದೇನೋ ಮಾಡಿರ್ತಾರೆ, ಅದಕ್ಕೆ ಹಿಂಗೆ ಕೂತಿರ್ತಾರೆ. ಅತ್ತೆ, ಹಾಂ ಏನೇ ಕೂಗ್ದಲ್ಲ ಅತ್ತೆ? ನೀವೇ ಅಲ್ವಾ ಕೂಗಿದ್ ನನ್ನ? ಅದಕ್ಕೆ ನಾನು ಬಂದೆ. ಹ್ಞೂ ಕೂಗ್ದೆ, ಆದರೆ ವಿಚಾರ ಮಾಡ್ತಾಯಿತ್ತು. ಇನ್ನೊಂದ್ಸಲ ಹೇಳ್ತೀನಿ, ಅದೇನು ಒಳ ಕೆಲಸ ಐತೆ ನೋಡ್ಕೊ ಹೋಗಿ. ಅಲ್ಲ, ಇವಳು ಬದುಕಿರೋ ತನಕ ನನ್ನ ಮಗಗೆ ನಾನು ಬೇರೆ ಸೊಸೆ ತಂದು ಮದುವೆ ಮಾಡೋಕ್ಕಾಗಲ್ಲ. ಏನು ಮಾಡಲಿ ಇವಳನ್ನ? ಮನೆ ಬಿಟ್ಟು ಓಡಿಸಿದ್ರೆ ನನ್ನ ಗಂಡ ಹೋಗಿ ಮತ್ತೊಂದ್ಸಲ ಕರ್ಕೊಬರ್ತಾನೆ. ಆದರೆ ಅಲ್ಲಿ ತವ್ರ ಮನೆಯಲ್ಲೂ ಕೇಳ್ತಾರೆ ಯಾಕೆ ಮನೆ ಬಿಟ್ಟು ಬಂದ್ಲು ಅಂತ. ನಾನೇನಾದ್ರೂ ಹಿಂಗೆ ಮಾಡಿದ್ದೀನಿ ಅಂತ ವಿಚಾರ ಗೊತ್ತಾತಂದ್ರೆ ನನ್ನ ಗಂಡ ಫಸ್ಟ್ ನನ್ನ ಮನೆ ಬಿಟ್ಟು ಓಡಿಸ್ತಾನೆ. ಅದಕ್ಕೆ ಇವಳು ನಿಲ್ದಂಗೆ ಮಾಡಿಬಿಟ್ರೆ. ವಾ ವಾ ಸುಜಾತ, ಎಂಥ ಐಡಿಯಾ ಹುಡ್ಕೊಂಬಿಟ್ಟೆ ನೀನು, ಶಬಾಷ್. ಇವತ್ತು ರಾತ್ರಿಗೆ ಇವಳನ್ನ ಕತ್ತಿಚ್ಕಿ ಸಾಯಿಸ್ಬಿಡ್ತೀನಿ ಎಲ್ರು ಮನ್ಕಂಡಾಗ. ಕರೆಕ್ಟು, ಇವಳಿಗೆ ಅನುಮಾನ ಬರೋ ಥರ ನಾನು ನಡ್ಕೋಬಾರ್ದು. ನಡ್ಕಂಡೆ ಅಂದರೆ ಇವಳಿಗೆ ಗೊತ್ತಾಗ್ಬಿಡುತ್ತೆ, ಮನೇಲೆಲ್ರಿಗೂ ಅನುಮಾನ ಬರುತ್ತೆ. ಅದಕ್ಕೆ ಇವಳನ್ನ ಚೆನ್ನಾಗಿ ಮಾತಾಡಿಸಿ ಬುಟ್ಟಿಗೆ ಹಾಕೋಣ, ಅವಾಗ ಯಾರಿಗೂ ಗೊತ್ತಾಗಲ್ಲ. ಸ್ವಲ್ಪ ಸಮಯದ ನಂತರ. ನೀರು ಶಿವ ನೀಡದಿರು ಶಿವ ಬಾಗುದು ಅನ್ನ ಕಾಯ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ ಬಾಗುವುದು ಅನ್ನ ಕಾಯ. ಮಾಳಿಗೆ ಕೊಟ್ಟರು ಮರದಡಿಲೇ ಇಟ್ಟರು ನಾನಂತೂ ನಿನ್ನನ್ನಲಾರೆ. ಸಾರಂಗ ಮನಕೆ ಸಾರಂಗ ಮನಕೆ ನೂರಾರು ಬಯಕೆ ಉಂಡಿದ್ದು ಉಣಿಸೋದು ನಾ ಕಾಣೆನೆ. ಯಪ್ಪ, ಹಾಂ ಶಿವನೇ ನೀನೇ ಬಲ್ಲ ಎಲ್ಲರ ಆಟನವ. ನಮ್ಮನೇಲಿ ಒಳ್ಳೆ ಬುದ್ಧಿ ಕಲ್ಸಪ್ಪ. ಇವಳಕ್ಕೆ ಬಾಕ್ಲಲ್ಲಿ ಕುತ್ಕೊಂಡು ಇಷ್ಟೊಂದು ಖುಷಿಯಾಗಿದ್ದಾಳಲ್ಲ. ಸುಜಿ, ಏ ಸುಜಿ, ಏನು ಮೇಡಮ್ ಅವ್ರು ತುಂಬ ಖುಷಿಯಾಗಿದ್ದೀರಾ? ಏನು ಸಮಾಚಾರ? ಲಾಟ್ರಿ ಗಿಟ್ಟಿ ಹೊರತಾ ಏನು ಕತೆ? ಯಾವಾಗ ಬಂದ್ರಿ? ಏನ್ರಿ ಇವತ್ತು ಹಾಡೆಲ್ಲ ಹೇಳ್ಕೊಂಬರ್ತಿದ್ದೀರಾ? ನಮ್ಮಪ್ಪ ಭಗವಂತ ಇಟ್ಟಂಗೆ ಆಗುತ್ತೆ, ಅದಕ್ಕೆ ಇವತ್ತು ಹಾಡು ಹೇಳ್ಕೊಂಬರ್ತೀನಿ. ಇದೇನು ನಂದೇನು ಹೊಸ್ತಲ್ಲ. ನೀನೇನು ಇಷ್ಟೊಂದು ಖುಷಿಯಾಗಿದೆಯಾ? ಏನು ನಿನ್ನ ಮಗ ಏನಾದರೂ ತಂದ್ಕೊಟ್ನಾ ಏನು ಕತೆ? ಹಾಂ, ಅವನಿಗೆ ಪ್ರತಿಯೊಂದಕ್ಕೂ ನಾನೇ ದುಡ್ಡು ಕೊಡಬೇಕು, ಅವನೆಲ್ಲಿಂದ ತಂದು ಕೊಡ್ತಾನೆ? ನಿಮ್ದೊಳೆ. ಅಂದಾಗೆ ನನ್ನ ಸೊಸೆಯಲ್ಲಿ ಕಾಣಿಸ್ತಿಲ್ಲ. ಮೂರೊತ್ತು ಸೊಸೆ ಸೊಸೆ ಅಂತೀರಲ್ಲ, ಯಾಕೆ ಹೆಂಡ್ತಿ ಎಲ್ಲ ನೆನಪರಲ್ವಾ? ಇವತ್ತು ನಿನ್ನ ಮಗಳು ಬರ್ತಿದ್ದಾಳೆ ಬೆಂಗಳೂರಿಂದ. ಹೌದಾ, ಪ್ರೀತಿ ಬರ್ತಿದ್ದಾಳ? ಒಂದು ಮಾತು ಹೇಳಿಲ್ವಲ್ಲ ನನ್ನ ಹತ್ರ ನೀನು? ನನಗೆ ನೆನಪಿಲ್ಲ, ಇನ್ನು ನಾನು ನಿಮಗೆ ಎಲ್ಲಿಂದ ಹೇಳಕ್ ಹೋಗ್ಲಿ? ಬರ್ತೀನಿ ಅಂದ್ಲು ನೋಡ್ರಿ, ಒಳ್ಳೆ ಟೈಮಿಗೆ ಬರ್ತಿದ್ದಾಳೆ, ಬರಲಿ ಬಿಡು. ಅಪ್ಪ ಅಪ್ಪ ಅಮ್ಮ ಅಮ್ಮ ಅಣ್ಣ ಅದಕ್ಕೆ ಎಲ್ಲ ಏನು ಮಾಡ್ತಿದ್ದೀರಾ? ಇವರೇನು ದಿಕ್ಕಿಗೆ ಒಬ್ಬೊಬ್ರು ಕುತ್ಕೊಂಡಿದ್ದಾರೆ, ನಾನು ಇಷ್ಟೊಂದು ಕೂಗ್ತಿದ್ದೀನಿ, ಯಾರು ಕೇಳಿಸ್ಕೊಂತಾನೆ ಇಲ್ವಲ್ಲ. ಅಪ್ಪ, ಮಕ್ಕಳ ಪ್ರೀತಿ ಎಷ್ಟೊತ್ತಿಗೆ ಹೊರಟವ ಅಲ್ಲಿಂದ?
ಏಯ್ ತಿರ್ಗಿ ಕಡೆ ಮಗಳು ಬಂದ್ಲು ನೋಡೆ ಅಲ್ಲಿ. ಅವಳು ಕೂಗ್ತಿರೋದು ಅಪ್ಪ ಅಂತ, ಅಮ್ಮ ಅಂತಲ್ವಲ್ಲ, ಅದಕ್ಕೆ ನಾನು ಆ ಕಡೆ ತಿರುಗಿರೋದು. ಲೈ ಎಷ್ಟೊತ್ತು ಎಷ್ಟೊತ್ತಿಗೆ ಹೊರಟೆ ಅಲ್ಲಿಂದ? ನಾನು ಬೇಗ ಹೊರಟಿದ್ದೆ ಅಮ್ಮ, ಅದಕ್ಕೆ ಇಷ್ಟು ಬೇಗ ಬಂದಿದ್ದೀನಿ, ಇಲ್ಲ ಅಂದಿದ್ರೆ ಇನ್ನೂ ಲೇಟ್ ಆಗಿರೋದು. ಹೌದು, ಎಕ್ಸಾಮ್ ಎಲ್ಲ ಹೆಂಗೆ ಬರ್ದಿದ್ಯಾ? ಚೆನ್ನಾಗಿ ಬರ್ದಿದ್ಯಾ ತಾನೇ? ಹ್ಞೂ ಅಮ್ಮ, ಚೆನ್ನಾಗಿ ಬರ್ದಿದ್ದೀನಿ ಅಲ್ಲ. ಈ ಸಲ ಫಸ್ಟ್ ಕ್ಲಾಸಾಗ ಪಾಸ್ ಮಾಡ್ಕೊತೀನಿ ಎಲ್ಲ ಪೇಪರ್ವ. ಅದೇನು ಪಾಸ್ ಮಾಡ್ಕೊಂತೀಯ ಏನು ಒಂದು ಗೊತ್ತಾಗಲ್ಲ. ನೋಡ್ತೀನಿ ಈ ಸಲ ರಿಸಲ್ಟ್ ಕಮ್ಮಿ ಬರಲಿ, ಮುದ್ದೆ ಕೋಲಾಗ ಮುರಿದೋಗಂಗೆ ಹೊಡಿತೀನಿ ಈ ಸಲ. ಬಂದ ತಕ್ಷಣ ರಾಮಾಯಣ ಶುರುವಾತಿ ಇವಳ್ದು. ಹೋಗಿ ಒಳಗೇನು ಕೆಲಸ ಐತೆ ಮಾಡ್ಕೊ ಹೋಗಿ. ಯಾವ ಪ್ರೀತಿ ಹೋಗು ನೀನು, ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗು, ಏನಾದ್ರು ತಿಂಡಿ ಕೊಡ್ತಾಳೆ ಮತ್ತೆ ತಿನ್ನು, ಕಾಫಿ ಮಾಡ್ಕೊಡ್ತಾಳೆ. ನಿಮಗೆ ಕಾಫಿ ಅಂದ್ಬಿಟ್ರೆ ಬೇರೆ ಏನು ಬೇಡ, ಯಾವಾಗ ನೋಡು ಕಾಫಿ ಟೀ ಕಾಫಿ ಟೀ. ಊಟವಂತೂ ಸರಿಯಾಗಿ ಊಟ ಮಾಡಲ್ಲ ಏನಿಲ್ಲ. ಏಯ್ ನೀನು ಇದೆಯಾ ನೋಡಿ ಹೆಂಗಾಗಿದೆಯಾ, ಒಣಕೊಂಡು ಹೋಗಿದೆಯಲ್ಲ, ಬಾರೆ ಫಸ್ಟ್ ಹೋಗಿ ಫ್ರೆಶ್ ಅಪ್ ಆಗಿ ಬಾ, ತಿಂಡಿ ಕೊಡ್ತಾಳೆ ತಿಂಡಿ ತಿನ್ನು ನಿಮ್ಮ ಅತ್ತಿಗೆ. ಆಯಿತು ನೀವಿಬ್ರು ಜಗಳ ಆಡೋದು ನಿಲ್ಲಿಸ್ರಿ, ನಾನು ಒಳಗೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಬರ್ತೀನಿ. ನೋಡಿ ಇವಳ ಬ್ಯಾಗ್ ತಂದ್ಲು, ಅಲ್ಲೇ ಬಿಸಾಕಿದ್ಲು, ಹೊಲ್ಟ್ಲು ಒಳಕ್ಕೆ, ಬಾಕ್ಲಲ್ಲೇ ಎಲ್ಲ ಬಿಸಾಕ್ ಹೋಗ್ತಾಳೆ ಅವಳು. ನೋಡು ಸುಜಾತ, ಮಗಳು ಮನೆಗೆ ಬಂದಿದ್ದಾಳೆ, ಹುಷಾರಾಗಿರು ಸ್ವಲ್ಪ, ಸರಿನಾ? ನಿನ್ನ ಕಂತ್ರಿ ಬುದ್ಧಿ ಎಲ್ಲ ಅವಳ ಹತ್ರ ತೋರ್ಸಕ್ಕೆ ಹೋಗಬೇಡ. ಮತ್ತು ಅವಳು ನೀನು ಏನಾದರೂ ಇಂಥ ಬುದ್ಧಿ ಮಾಡ್ತಿದ್ದೆ ಅನ್ಕೋತಾರೆ, ಮತ್ತೆ ಅವಳು ವಾಪಸ್ ಬೆಂಗಳೂರಿಗೆ ಹೋಗ್ತಾಳೆ. ಮಗಳು ಕರ್ಸ್ಕೊಳ್ಳೋದು ಭಾಳ ಕಷ್ಟ ಐತೆ. ಹಾಂ ನನಗೂ ಗೊತ್ತು, ನೀವೇನು ಹೇಳ್ಬೇಕಾಗಿಲ್ಲ, ಹೋಗ್ರಿ ಹೋಗ್ರಿ ಸುಮ್ಮನೆ. ಇವ್ರವ್ವ ಇವಳನ್ನು ಯಾವ ನಕ್ಷತ್ರದಲ್ಲಿ ಎತ್ತಲ ಏನೋ, ಒಳ್ಳೆ ಬುದ್ಧಿ ಅಂತೂ ಇಲ್ಲ, ಆಲೋಚನೆ ಮಾಡೋ ಶಕ್ತಿ ಅಂತೂ ಮೊದಲೇ ಇಲ್ಲ. ಛೇ ಅಲ್ಲ, ಇವಳು ಇವತ್ತು ಇಷ್ಟೊಂದು ಖುಷಿಯಾಗಿದ್ದಾಳೆ ಅಂದರೆ ಇವತ್ತು ಯಾರಿಗೂ ಯಾರನ್ನೋ ಗ್ರಹಚಾರ ಕಮ್ಮಿ ಆಗಿತ್ತೆ. ಆದರೆ ಎಲ್ಲರೂ ಎಲ್ಲರೂ ಕಾಯೋಕ್ಕಾಗಲ್ಲ ನಿಜ, ಆದರೆ ಲಕ್ಷ್ಮೀನಂತೂ ಕಾಯಲೇಬೇಕು ಇವತ್ತು. ಯಾಕೆಂದರೆ ಅವಳ ಮೇಲಿರೋದೇ ಇವಳ ಮೇ ದ್ವೇಷ. ಏನಾದರೂ ಮಾಡಿರ್ತಾಳ, ನೋಡೋಣ ಇವತ್ತು ಏನಾಗುತ್ತೆ ಅಂತ. ಊಟದ ನಂತರ. ಯಪ್ಪ ಯಪ್ಪ, ಏನು ಸೊಂಟ ನೋವು, ವಯಸ್ಸಲ್ಲಿ ಕೆಲಸ ಮಾಡಿ ಮಾಡಿ ಈಗ ಮೈಕೆಲ್ಲ ನೋವಾಗುತ್ತೆ. ಹೌದು, ನನ್ನ ಮಗಳು ಪ್ರೀತಿ ಇರೋದ್ಲು. ಯಾವ ಪ್ರೀತಿ? ಪ್ರೀತಿ ಹೇಳಪ್ಪ, ಏನು ವಿಚಾರ? ಬಾರವ ಕುತ್ಕ ಒಂದು ಸ್ವಲ್ಪ ಹೊತ್ತು ಮಾತಾಡೋಣ. ಹೇಳಪ್ಪ ಏನು ಅಂತ. ನಿಮ್ಮವ್ವ ಏನು ಮಾಡ್ತಿದ್ದಾಳೆ? ಅಮ್ಮದೊಳಗೆ ಏನೋ ಮಾಡ್ತಿತ್ತಪ್ಪ, ನಾನು ಹೋದೆ ಬೈತ್ ಕಳಿಸ್ದೆ, ಅದಕ್ಕೆ ನಾನು ಇತ್ಲಾಗ ಬಂದೆ ಅಪ್ಪ. ಹೌದಾ, ಹಂಗಾದ್ರೆ ಇವಳು ಏನೋ ಮಾಡಕ್ಕೆ ನಿಂತಿದ್ದಾಳೆ ಅಂತಲೇ ಅರ್ಥ. ಸರಿ ಟೈಮ್ ಆಯ್ತು ನಾವು ಹೋಗಿ ಮಂಕ, ನಿನಗೂ ಬಸ್ಸಲ್ಲಿ ಬಂದು ಸಾಕಾಗಿರ್ತೈತಿ, ಹೋಗಿ ಮಂಕ ಹೋಗ ಹೋಗಿ ಮಗಳೇ. ಸರಿ ಆಯ್ತಪ್ಪ, ನನಗೂ ನಿದ್ದೆ ತುಂಬ ಬರ್ತೈತೆ, ನಾನು ಹೋಗ್ತೀನಿ. ನಿದ್ದೆ ಬರೋ ನನಗೂ ಬರ್ತಿದ್ದಾವೆ, ನಾನು ಹೋಗಿ ಮಂಕಂತೀನಿ. ಈ ನಮ್ಮನೆ ಸುಜಿ ಎಲ್ಲೋದ್ಲು? ಸುಜಿ, ಏ ಸುಜಿ, ನಾನು ರೂಮಲ್ಲಿದ್ದೀನಿ ರೀ, ಮಲ್ಕೊಂತಿದ್ದೀನಿ, ಬನ್ರಿ ಮಂಕಳ್ರಿ ನೀವು. ಹ್ಞೂ ಕಣೆ ಬಂದೆ ಮಂಕ, ನಾನು ಬಂದೆ ಈಗ. ರೀ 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 ಅಬ್ಬಾ, ಸದ್ಯ ನನ್ನ ಗಂಡ ಹೆಂಗೂ ಭಾಳ ನಿದ್ದೆಲಿದ್ದಾನೆ, ಹೋಗಿ ನನ್ನ ಕೆಲಸ ಮುಗಿಸ್ಕೊಂಬರ್ತೀನಿ, ಇಲ್ಲಾಂದರೆ ನನ್ನ ಕೆಲಸಕ್ಕೆ ಕತ್ರಿನೇ. ಅಯ್ಯೋ ಮಳ್ಳಿ, ನನಗೆ ಗೊತ್ತು ಕಣೆ ನೀನು ಎಷ್ಟು ನೀರಲ್ಲಿ ಮುಳುಗ್ತೀಯ ಅಂತ, ಅದಕ್ಕೆ ನಾನು ಇದೇ ಥರ ನಾಟಕ ಆಡ್ತಿದ್ದೀನಿ. ನೀನು ಹೆಂಗಿರ್ತೀಯೋ ಇನ್ಮೇಲೆ ನಾನು ಹಂಗೆ ಇರ್ತೀನಿ ಕಣೆ. ಅಂತೂ ನಾನು ಹಾಕಿರೋ ವಿಷಯ ಕೆಲಸ ಮಾಡ್ತೈತೆ. <laughs> ಲಕ್ಷ್ಮಿ ಇವತ್ತು ನೀನು ಚಟ್ಟ ಹತ್ತದಂಗೆ ತಿಳ್ಕೊ. ಅಲ್ಲ, ಲಕ್ಷ್ಮಿ ರೂಮಲ್ಲಿ ಇವಳೇನು ಮಾಡ್ತಿದ್ದಾಳೆ ಸುಜಿ? ಇರು ನೋಡೋಣ ಏನು ಮಾಡ್ತಾಳೆ ಅಂತ. ನಾನು ಇಲ್ಲೇ ಇದ್ದರೆ ಎಲ್ರಿಗೂ ಅನುಮಾನ ಬರುತ್ತೆ, ಫಸ್ಟ್ ನಾನು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ಅಯ್ಯೋ ಯಾಕೆ ಹೊಟ್ಟೆಲೆಲ್ಲ ಇಷ್ಟೊಂದು ಸಂಕಟ ಆಗ್ತೈತೆ? ಅಪ್ಪ ದೇವರೇ ಪರಮಾತ್ಮ, ಯಾವತ್ತೂ ಹಿಂಗಾಗಿರ್ಲಿಲ್ಲಲ್ಲ, ಇವತ್ತೇನು ಇವತ್ತು ಹಿಂಗಾಗ್ತೈತೆ, ಹೊಟ್ಟೆ ಎಲ್ಲ ಕಲಿಸ್ದಂಗೆ ಆಗ್ತೈತಲ್ಲ, ಮನೆಗೆ ಯಾರೂ ಇಲ್ಲ ಬೇರೆ. ಅಯ್ಯೋ ರಾಮ, ನನ್ನ ಕೈಯಲ್ಲಿ ಆಗ್ತಿಲ್ವಲ್ಲ. ಅಯ್ಯೋ ಅಮ್ಮ ಅಪ್ಪ ಯಾರಾದರೂ ಇದ್ದರೆ ಬನ್ನಿ. ಪ್ರೀತಿ ಅಮ್ಮ, ಯಾರು ಮನೇಲೆಲ್ಲ ಮಲಗಿದ್ದಾರೆ ಅನಿಸುತ್ತೆ. ಅಯ್ಯೋ ಅಮ್ಮ, ಎಲ್ಲರೂ ಊಟ ಮಾಡಿದ್ದೆ, ನಾನು ಊಟ ಮಾಡಿದ್ದು. ಯಾಕಪ್ಪ ಇವತ್ತು ಹಿಂಗಾಗ್ತೈತೆ ದೇವ್ರೇ? ಅಯ್ಯೋ ರಾಮ, ನರಳಿ ನರಳಿ ಸಾಯ್ಲಿ. ನಾನು ಇವಾಗ ಹೋಗಿ ನೆಮ್ಮದಿಯಿಂದ ಮಲ್ಕೊಂತೀನಿ. ಅಯ್ಯೋ ನನ್ನ ಸೊಸೆ ಎಷ್ಟು ಒದ್ದಾಡ್ತಿದ್ದಾಳೆ, ಹೋಗಿ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ. ಯೋ ಲಕ್ಷ್ಮಿ, ಏ ಲಕ್ಷ್ಮಿ, ಏನಾಯ್ತು? ಯಾಕೆ ಹಿಂಗೆ ಅಳ್ತಿದ್ಯಾ? ಯಾಕಮ್ಮವ ತುಂಬ ಹೊಟ್ಟೆ ಎಲ್ಲ ನೋಯ್ತೈತೆ, ನನ್ನ ಕೈಲಿ ಆಗ್ತಿಲ್ಲ ಮವ, ಸತ್ತೋಗ್ತೀನಿ ಅನ್ಸುತ್ತೆ. ಯಾಕವ್ವ ಹಿಂಗಂತೀಯ? ಬಾ, ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಈ ಕಥೆನ ಇಲ್ಲೇ ಮುಗಿಸ್ತಿದ್ದೀವಿ. ಮುಂದೆ ನೋಡೋಣ ಲಕ್ಷ್ಮಿಗೆ ಏನಾಗುತ್ತೆ ಅಂತ. ನಮ್ಮ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.